ಹೇಳದ ಕೇಳದೆ ಬಂದ್ಬಿಟ್ಟಿದೀಯಾ?
ಏನಿಲ್ಲ ಅಣ್ಣ, ಒಂದ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದೆ. ಹಾ ಅಣ್ಣ, ಯಾರು ಇವರು?
ತಮ್ಮ, ಇವಳು ನನ್ನ ಹೆಂಡತಿ, ಮೇಲಾಗಿ ನಿನ್ನ ಅತ್ತಿಗೆ.
ವಾವ್, ಸೂಪರ್, ಕಂಗ್ರಾಚುಲೇಷನ್ಸ್ ಅಣ್ಣ. ಏನಣ್ಣ ಮದುವೆ ಹೇಳೇ ಇಲ್ಲ, ಹೇಳ್ದೆ ಕೇಳದೆ ಮದುವೆ ಕೂಡ ಆಗ್ಬಿಟ್ಟಿದ್ಯಾ?
ತಮ್ಮ, ಅದೊಂದು ದೊಡ್ಡ ಸಂಗತಿನೇ ಇದೆ, ಮುಂದೆ ನಿನಗೆ ಹೇಳುತ್ತೇನೆ. ಇದೇನಪ್ಪ ನಿನ್ನ ವೇಷಭೂಷಣ? ನೀನು ಪರೀಕ್ಷೆಯಲ್ಲಿ ಪಾಸಾದೇನಪ್ಪ?
ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು. ನೀನು ಕಟ್ಟಿಕೊಂಡ ಕನಸಿನ ಗೋಪುರಕ್ಕೆ ಮಸಿ ಬಳಿದು ಬಿಟ್ಟೆ ಅಣ್ಣ, ಮಸಿ ಬಳಿದು ಬಿಟ್ಟೆ.
ತಮ್ಮ, ಏನು ನಿನ್ನ ಮಾತಿನ ಅರ್ಥ? ಸ್ವಲ್ಪ ಸರಿಯಾಗಿ ತಿಳಿಸಿ ಹೇಳಪ್ಪ.
ಅಣ್ಣ, ನಾನು ಸರಿಯಾಗಿ ಓದದೆ ಒಂದು ಹುಡುಗಿಯ ಹಿಂದೆ ಬಿದ್ದು ಪ್ರೀತಿ ಪ್ರೇಮ ಅಂತ ಮೋಸವಾಗಿ ಹೋದೆ. ಅವಳು ನನಗೆ ಬಿಟ್ಟು ಯಾವನೋ ಶ್ರೀಮಂತ ಹುಡುಗನ ಜೊತೆ ಓಡಿ ಹೋಗಿ ಮದುವೆ ಆದಳು. ಅವಳ ಚಿಂತೆಯಲ್ಲಿ ನಾನು ಸರಿಯಾಗಿ ಓದದೆ ನನ್ನ ಜೀವನವನ್ನು ಹಾಳು ಮಾಡಿಕೊಂಡು ಬಂದಿದ್ದೇನಣ್ಣ, ಹಾಳು ಮಾಡಿಕೊಂಡು ಬಂದಿದ್ದೇನೆ.
ತಮ್ಮ, ತಮ್ಮ, ನನ್ನ ತಮ್ಮ ಬೆಂಗಳೂರಿನಲ್ಲಿ ಕಾಲೇಜು ಕಲಿಯುತ್ತಿದ್ದಾನೆಂದು ಕಷ್ಟಪಟ್ಟು ದುಡಿದು ಮಳೆ ಬಿಳಿ ಮಳೆ ಬಿಸಿಲು ಚಳಿ ಎನ್ನದೆ ನಿನಗಾಗಿ ದುಡ್ಡು ಕೊಟ್ಟು ಕಳುಹಿಸಿದೆ. ಆದರೆ ಪ್ರೀತಿ ಪ್ರೇಮ ಎಂಬುದರ ಹಿಂದೆ ಬಿದ್ದು ಈ ಊರಿನಲ್ಲಿ ನನ್ನ ಮನ ಮಾನ ಮರ್ಯಾದೆ ತೆಗೆದು ಬಿಟ್ಟೆಯಲ್ಲ.
ಸ್ವಾಮಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸದೆ ಫಲವಿಲ್ಲ ರೀ. ಮುಂದೇನು ಮಾಡ್ಬೇಕು ಅಂತ ಮೊದಲು ವಿಚಾರ ಮಾಡಿ.
ನನ್ನ ತಮ್ಮ.
ಅಣ್ಣ, ಹೊಡೆ ಅಣ್ಣ ಹೊಡೆ. ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತವಾಗುವವರೆಗೂ ಹೊಡೆ.
ನನ್ನ ತಮ್ಮ ಓದಿ ಒಬ್ಬ ಒಳ್ಳೆಯ ಅಧಿಕಾರಿಯಾಗಿ ಬರುತ್ತಾನೆಂದು ತುಂಬಾ ದೊಡ್ಡ ಕನಸನ್ನು ಕಂಡಿದ್ದೆ. ಆದರೆ ಒಂದು ಹುಡುಗಿಯ ಹಿಂದೆ ಬಿದ್ದು ಮಾನ ಮರ್ಯಾದೆ ಇಲ್ಲದೆ ಇರೋ ತರ ನನ್ನ ಮುಂದೆ ಬಂದು ನಿಂತಿದ್ದೀಯಲ್ಲವೋ, ನಾಚಿಕೆಯಾಗುವುದಿಲ್ಲವೇ ನಿನಗೆ?
ರೀ, ಹೋಗ್ಲಿ ಬಿಡ್ರಿ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿದ್ರೆ ಫಲವಿಲ್ಲ. ನೀವು ಚಿಂತೆ ಮಾಡಬೇಡಿ ಸ್ವಾಮಿ. ಮುಂದೇನ್ ಮಾಡ್ಬೇಕು ಅಂತ ವಿಚಾರ ಮಾಡಿ.
ತಾಯಿ ಜಗನ್ಮಾತೆ, ನನ್ನ ಅಣ್ಣ ನನ್ನ ಮೇಲೆ ಇಷ್ಟೊಂದು ಅಪಾರವಾದ ಕನಸನ್ನು ಕಂಡಿರುತ್ತಾನೆಂದು ಖಂಡಿತವಾಗಿ ತಿಳಿದಿರಲಿಲ್ಲ ತಾಯಿ, ತಿಳಿದಿರಲಿಲ್ಲ. ನೋಡಿ ಪ್ರೇಕ್ಷಕರೇ, ನನ್ನ ಹಾಗೆ ಕಾಲೇಜಿಗೆ ಹೋಗುತ್ತೇನೆಂದು ಪ್ರೀತಿ ಪ್ರೇಮ ಎಂಬ ಮೋಸದ ಬಲೆಯಲ್ಲಿ ಬಿದ್ದು ಜೀವನ ಹಾಳು ಮಾಡಿಕೊಳ್ಳಬೇಡಿ. ನಿಮ್ಮ ತತ್ತ ತಂದೆ ತಾಯಿಗೆ ಮೋಸ ಮಾಡಿದಂತಾಗುತ್ತದೆ.
ಹಾ, ಅಣ್ಣ, ನಾನು ಅಷ್ಟು ಕಲಿತರೇನಣ್ಣ? ನಾನು ಇನ್ನು ಮುಂದೆ ನಿಮ್ಮ ಜೊತೆಗೆ ಹೊಲದಲ್ಲಿ ಕಷ್ಟಪಟ್ಟು ದುಡಿಯುತ್ತೇನೆ. ನಾನು ಅಧಿಕಾರಿ ಆಗದೇ ಇದ್ದರೂ ಪರವಾಗಿಲ್ಲ, ಇದೊಂದು ಸಾರಿ ನನ್ನನ್ನು ಕ್ಷಮಿಸಿ. ನಾನು ಎಲ್ಲಿಯೂ ಹೋಗದ ನಿಮ್ಮ ಜೊತೆಗೆ ಇದ್ದು ಕಷ್ಟನೋ ಸುಖನೋ ಬಿಸಿಲೋ ಮಳೆಯೋ ಏನಾದ್ರೂ ಇರಲಿ, ನಾನು ಹೊಲದಲ್ಲಿ ದುಡಿದು ಜೀವನ ಸಾಗಿಸುತ್ತೇನಣ್ಣ, ಜೀವನ ಸಾಗಿಸುತ್ತೇನೆ.
ತಮ್ಮ, ಆಗಿದ್ದು ಆಯಿತು. ಇಂದು ಈ ಊರಿನ ದುರ್ಗಾದೇವಿಯ ಜಾತ್ರೆ. ನಿನಗೋಸ್ಕರ ಹೊಸ ಬಟ್ಟೆ ತಂದಿದ್ದೇನೆ, ತೆಗೆದುಕೊಂಡು ಹಾಕಿಕೋ ತಮ್ಮ, ಹಾಕಿಕೋ.
ಆಯ್ತಣ್ಣ. ಅಣ್ಣ, ಎಂತ ದೊಡ್ಡ ಮನಸ್ಸು ಅಣ್ಣ ನಿನ್ನದು, ದೇವರಂತ ಅಣ್ಣ ನೀನು. ನಾನು ಇಷ್ಟೆಲ್ಲ ತಪ್ಪು ಮಾಡಿದರೂ ಹೊಟ್ಟೆಯಲ್ಲಿ ಹಾಕಿಕೊಂಡು ಕ್ಷಣ ಮಾತ್ರದಲ್ಲಿ ನನ್ನನ್ನು ಕ್ಷಮಿಸಿ ಬಿಟ್ಟೆಯಲ್ಲ, ಇದೇ ನಿಜವಾದ ಹೆತ್ತ ತಂದೆ ತಾಯಿಯಂದಿರ ಗುಣ. ಆದರೆ ಈಗಿನ ಪೀಳಿಗೆಯ ಜನರಿಗೆ ಅದು ಅರ್ಥನೇ ಆಗುವುದಿಲ್ಲ. ಹಾ ಅಣ್ಣ, ಅತ್ತಿಗೆ ಅದೇನೋ ದೊಡ್ಡ ವಿಷಯ ಅಂದ್ರಲ್ಲ, ಅದೇನು?
ನೋಡಪ್ಪ, ನಾನೊಬ್ಳ ಅನಾಥ ಹೆಣ್ಣು ನಾನೊಬ್ಳ ಅನಾಥ ಹೆಣ್ಣು ಅಂತ ತಿಳಿದು ಒಂಟಿಯಾಗಿ ನಾನು ಕಾಡಿನ ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಆ ಕೆಟ್ಟ ನರಸಿಂಹಗೌಡ ನನ್ನನ್ನ ಬಲಾತ್ಕಾರ ಮಾಡ್ಲಿಕ್ಕೆ ಬಂದಿದ್ದಪ್ಪ. ಆ ಸಮಯಕ್ಕೆ ದೇವ ಮಾನವರಾಗಿ ಬಂದು ನಿಮ್ಮನ್ನ ನನ್ನ ಕೊರಳಿಗೆ ಮಾಂಗಲ್ಯವನ್ನ ಕಟ್ಟಿ ಈ ಮನೆಗೆ ಕರೆತಂದ್ರಪ್ಪ.
ಅತ್ತಿಗೆ, ನೀವು ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ರೂಪ. ಈಗ ಈ ರೈತರ ಮನೆಗೆ ಸೊಸೆಯಾಗಿ ಬಂದಿದ್ದೀರಾ. ಇನ್ನು ಮುಂದೆ ಯಾವ ನಾಯಿ ನನ್ನ ಮಗನಿನ್ನ ಮೇಲೆ ಕಣ್ಣು ಹಾಕಿದರೆ ಅವರ ಕಣ್ಣನ್ನು ಕಿತ್ತು ಕೊರಳಿಗೆ ಮಾಲೆಯನ್ನ ಹಾಕಿ ಅವರ ದರ್ಪವನ್ನು ಮುರಿದು ಅವರ ಹೆಸರು ಗುರುತಿಗೆ ಇಲ್ಲದ ಹಾಗೆ ಮಾಡುತ್ತೇನೆ ಈ ರಣರಂಗದಲ್ಲಿ.
ತಮ್ಮ ಮಗಧೀರ, ಈ ಊರಿನ ಸಾಹುಕಾರ ನರಸಿಂಹೇಗೌಡ ನಮ್ಮ ಸಂಸಾರದ ಮೇಲೆ ಒಂದು ಕಣ್ಣಿಟ್ಟಿದ್ದಾನೆ. ಆದಷ್ಟು ನಾವು ಹುಷಾರಾಗಿರ್ಬೇಕಪ್ಪ, ಹುಷಾರಾಗಿರ್ಬೇಕು.
ಅಣ್ಣ, ಈ ರಣರಂಗದಲ್ಲಿ ನಾನು ಜೀವಂತವಾಗಿರುವ ತನಕ ಯಾವ ಸಾಹುಕಾರ ನನ್ನ ಮಕ್ಕಳು ಕಣ್ಣಿಟ್ಟರೂ ಪರವಾಗಿಲ್ಲ. ಅವರೇನಾದರೂ ಹಾರಾಟ ಮಾಡಿದರೆ ಅವರ ಹಾರಾಟವೇ ಸರ್ವನಾಶ ಮಾಡುತ್ತೇನೆ. ಅಷ್ಟಕ್ಕೂ ಅವರ ಹಾರಾಟ ನಿಲ್ಲದಿದ್ದರೆ ನಾನು ಹಚ್ಚುವೆ ಸೇಡಿನ ಕ್ರಾಂತಿ. ಕ್ರಾಂತಿ ಮುಗಿಯುವರೆಗೂ ಇಲ್ಲ ನನಗೆ ಶಾಂತಿ.
ಅಷ್ಟು ಮಾಡ್ತಮ್ಮ, ಅಷ್ಟು ಮಾಡು.
ಅಷ್ಟೇ ಅಲ್ಲಪ್ಪ ಮೈದುನ, ಅಷ್ಟೇ ಅಲ್ಲಪ್ಪ ಮೈದುನ, ಬಡವರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿ ಬಡವರ ಹೆಣ್ಣು ಮಕ್ಕಳ ಜೀವನವನ್ನೇ ಹಾಳು ಮಾಡ್ದ ಆ ದುಷ್ಟ ನರಸಿಂಹನ ಗೌಡನ ಮಟ್ಟ ಹಾಕ್ಲೇಬೇಕಪ್ಪ. ಅಂದಾಗ ಆ ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಪ್ಪ, ಶಾಂತಿ ಸಿಗುತ್ತೆ.
ಅತ್ತಿಗೆಯಮ್ಮ, ಹೆಣ್ಣು ಮಕ್ಕಳ ಪಾಲಿಗೆ ಅಣ್ಣನಾಗಿ, ಬಡವರ ಪಾಲಿಗೆ ಬಂಧುವಾಗಿ, ಕಾಮ ತುಂಬಿದ ಕೊಬ್ಬಿದ ಶ್ರೀಮಂತರ ಪಾಲಿಗೆ ಕಾದು ಕಬ್ಬಿಣದ ಕೊಡಲಿಯಾಗಿ, ಈ ರೈತ ಸಾಕಿದ ಸಿಂಹದ ಮರಿಯಾಗಿ ಗರ್ಜನೆ ಮಾಡುತ್ತೇನೆ ಅತ್ತಿಗೆಮ್ಮ, ಗರ್ಜನೆ ಮಾಡುತ್ತೇನೆ.
ಅಷ್ಟು ಮಾಡ್ತಮ್ಮ, ಅಷ್ಟು ಮಾಡು. ತಪ್ಪು ಯಾರೇ ಮಾಡಿರಲಿ, ತಪ್ಪು ಮಾಡಿದವನ್ಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಹೌದಪ್ಪ, ಇದು ನೂರಕ್ಕೆ ನೂರು ಸತ್ಯ.
ಆಯ್ತಮ್ಮ. ಅಣ್ಣ, ನೀನು ಇಲ್ಲಿ ಸ್ವಲ್ಪ ನಿಲ್ಲು. ಅಣ್ಣ, ಅತ್ತಿಗೆ, ನಿಮ್ಮಿಬ್ಬರದು ಸಾಕ್ಷಾತ್ ಶಿವ ಪಾರ್ವತಿಯ ಜೋಡಿ. ಯಾವ ಕ್ಷಣಕ್ಕೂ ಬಾರದಿರಲಿ ಕಲ್ಲು ಬಂಡೆ. ನಮ್ಮ ಜೀವನ ಹೀಗೆ ಸುಖ ಸಾಗರದಲ್ಲಿ ಸೇರಲಿ ನಮ್ಮ ಬಾಳ ಬಂಡಿ. ಹಾ ಅತ್ತಿಗೆ, ಒಂದು ಹಾಡನ್ನಾದ್ರೂ ಹಾಡಬಾರ್ದಲ್ಲ?
ಮೈದ್ನ, ನೀ ಕೇಳೋದು ಹೆಚ್ಚ, ನಾನು ಹಾಡೋದು ಹೆಚ್ಚ. ಬಾರಪ್ಪ, ಎಲ್ರು ಸೇರಿ ಹಾಡಿ ನಲಿಯೋಣ.